ನಾನೇ ಪೇ ಮಾಡಿ ತಗೊಂಡು.
ನೀನಾ ನಾನಾ? I mean ಸಾರಿ, ನಾವು. ದೇವ್ರಿಗೆ ಮುಂಚೆನೇ ಹರಕೆ ಕಟ್ಟಿದ್ದ ಅಥವಾ? ಇದು ದೇವಿ ಪ್ರಸಾದ ಡೈಲಿ ಸಿಗುತ್ತೆ ನಮಗೆ. ಬೆಳಗಿನ ಬ್ರೇಕ್ಫಾಸ್ಟ್. ಏನು ಎಂಜಾಯ್ ಮಾಡ್ತಿದ್ಯಲ್ಲ ಒಬ್ನೇ? ಬಾಯ್ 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 ಚಿನ್ನು. ಆ ತಲೆ ಎಲ್ಲ ಸುತ್ತಬಿಡ್ತು, ವಾಮಿಟ್ ಎಲ್ಲ ಬಂದಂಗೆ ಆಗೋಯ್ತು. ಮೌಲ್ಯ ಈಗ ನನ್ನ ರೇಗಿಸ್ತಾ ಇದ್ದಾಳೆ.
ನೋಡಿ ಎಷ್ಟೇ.
<laughs> ಏರ್ಸ್ಟೈಲ್ ನೋಡ್ರಪ್ಪ ನನ್ನ ಮಗಂದು. ಮೈಸೂರು ದೂರ, ಮೈಸೂರಿಂದ ಬಂದ್ರು. ಇದೇನೋ ಈ ಸರಿ ಲಾಂಗ್ ಜರ್ನಿ ಅನ್ಸ್ಬಿಡ್ತಮ್ಮ. ಅಜ್ಜಿ ಮನೆಗೆ ಬಂದು ಇನ್ನೊಂದ್ಸತಿ ಪೂಜೆನಾ? ಅಲ್ಲೆಲ್ಲ ಆಗಿ ಸಾಲದ ಪೂಜೆ ನಿಂಗೆ. Welcome back to Promou Vlogs darling.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ನಿನ್ನೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಗೊತ್ತಾಯಿತು. ಆ ಮನೆಯ ವೈಬು, ವಾತಾವರಣ ಮತ್ತು ಕೋಲ, ಅಮಾವಾಸ್ಯೆ, ಸೋ ಮಚ್ ಸಿಕ್ಕಾಪಟ್ಟೆ ಬೇರೆ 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 ವಿಷಯಗಳೆಲ್ಲ ಇತ್ತು. ಎಸ್, ಓಕೆ, ಇವತ್ತು ನಾವು ಮತ್ತೆ ಬ್ಯಾಕ್ ಟು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಬ್ರೇಕ್ಫಾಸ್ಟ್ ಏನಿದೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡೋಣ. ಅಲ್ಲಿವರೆಗೂ ಒಂಚೂರು ಪೂಜೆ ಗೀಜೆದೆಲ್ಲ ತೋರಿಸ್ತೀನಿ ಬನ್ನಿ. ಯಾವುದು ವಿನಯ್ ಜೊತೆ ಮಾಡಿದ್ದು ನೋಡ್ತಾ ಇದ್ದ? ಫ್ರೈಡ್ ರೈಸ್, ಬೆಲ್ದನ್ನ. ನಾನು ಬೆಲ್ದನ ತಿಂದಿಲ್ಲ, ಒಂಚೂರು ಬೆಲ್ದನ ತಿನ್ಕೊಂಡ್ಬಂದ್ಬಿಡ್ತೀನಿ. ಇದು ದೇವಿ ಪ್ರಸಾದ ಡೈಲಿ ಸಿಗುತ್ತೆ ನಮಗೆ ಯಾವಾಗಲೂ. ಗುಡನ್ನ ಮತ್ತು ಇದೆಲ್ಲ. ರೆಡಿ ಆಗಿದೆಯಾ ನಮ್ಮ ಜೊತೆ ಹೊರಡೋಕ್ಕೆ? ಬೆಳಗಿನ ಬ್ರೇಕ್ಫಾಸ್ಟ್. ದೇವ್ರಿಗೆ ಮುಂಚೆನೇ ಹರಕೆ ಕಟ್ಟಿದ್ದ ಅಥವಾ?
ಇಲ್ಲ, ನವರಾತ್ರಿ ಪ್ರತಿ ಸಲ ಕೊಡ್ತೀವಿ.
ಹಾಂ ಹಾಂ ಹಾಂ.
ಇದು ಪಿಂಕ್ ಕಲರು ಕೊನೆ ದಿನ ಬರುತ್ತಂತೆ.
ಅದಕ್ಕೆ ಓ ಹೌದಾ, ಒಂದೊಂದು ದಿನ ಒಂದೊಂದು ಕಲರಾ? ಹ್ಞೂ.
ನಮ್ಮ ಗಮನ ಸ್ಯಾರೀಸ್.
ಗಮನ ಸೇರಿಸ್ಕೊಡ್ತಾ ಇದೆಯಾ?
ನಾನೇ ಪೇ ಮಾಡಿ ತಗೊಂಡು.
ನೀನಾ ನಾನಾ? I mean ಸಾರಿ, ನಾವು. ಹಾಂ, ಎಸ್ ಎಸ್ ಎಸ್. ಏನು ಮೊನ್ನೆ 20 ವರ್ಷದ ಹಳೆ ಸೀರೆ.
ಹಳೆಯ ಸೀರೆ.
ಹಾಂ ಹಾಂ.
ದೇವಿದು.
ಹ್ಞೂ ಹ್ಞೂ.
ನನ್ನ ಪಾಲಾಗಿದೆ.
ಅಲ್ಲಿ ಪೂಜೆ ಆಗ್ತಾ ಇದೆ.
ಸೂರಿ.
ಈ ಜಾಗ.
ನಿಂಗೋಸ್ಕರ ಕೊಟ್ಟಿರೋದಿದು ಅಜ್ಜಿ. ಈಶ್ವರ.
ಕಾಳಭೈರೇಶ್ವರ.
ಕೋಲ ಮತ್ತೆ ಇದು.
ಡಾರ್ಲಿಂಗ್ಸ್ ಕೇಳೋನಲ್ಲ, ನಮ್ಮ ಸೂರಿ ಹುಡುಕಿದ್ರ?
ಹುಡುಕಿದ್ರಾ? ಈ ಹುಡುಗಂಗೆ ಒಂದು ಹುಡುಗಿ ಹುಡುಕಿ ಪ್ಲೀಸ್.
ನಿನ್ನೆ ವಿಡಿಯೋದಲ್ಲೇ ಕೇಳಿದ್ದೀನಿ, ಇವತ್ತು ಕೇಳ್ತಾ ಇದ್ದೀನಿ. ಹುಡುಕಿದ್ರ ಅನ್ನೋಕ್ಕಿಂತ DM ಮಾಡಿ, ಕಮೆಂಟ್ ಹಾಕಿ. ನಾನು ಹುಡುಗಂದು ID mention ಮಾಡ್ತೀನಿ. ಏ ಒಳ್ಳೊಳ್ಳೆ ಫೋಟೋ ಹಾಕೋ ನೀನು ಐಡಿಲಿ. ಹಾಂ, ಸ್ಟೈಲಾಗಿರೋದೆಲ್ಲ ಹಾಕು. ಹ್ಞೂ, ಮುಳ್ಳು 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 ಮುಳ್ಳು, ಅಲ್ಲೆಲ್ಲ ಮುಳ್ಳಿರುತ್ತೆ.
ಇರುವ ಚಿನ್ನು ಬರೋ.
ಅಟ್ಯಾಕ್ ಮಾಡ್ತಿದ್ಯಾ? ಓಹೋ ಹೋ. ಏಯ್ ಏಯ್ ಏಯ್, ನೋ ನೋ ನೋ, ನೀನು ಸುಮ್ಮನಿರೋ ಫಸ್ಟು. ನೀನು ಚೋಟುದ್ದ ಇಲ್ಲ, ಚೋಟುದ್ದಲ್ಲ, ಯಾಕೆ ಹಿಂಗೆ ಆಡ್ತೀಯ? ನಾನು ಸುಮ್ಮನೆ ಇರುವಂತೆ ತಾನೆ. ಹಾಂ, ಆ ಭಯ ಇದೆ ತಾನೆ? ಕುತ್ಕೋ, ಸಿಟ್ ಸಿಟ್ ಸಿಟ್. ಹಾಂ
ಎಡೆ ಎಡೆ ಹಾಕಿದ್ದು.
ಹಾಂ.
ಇದು ಇಷ್ಟು ಎಕ್ಸ್ಟ್ರಾ ಬಂದಿದೆ. ಹಿಂಗೆ ಬಂದರೆ ಅವರಿಗೆ ತೃಪ್ತಿ ಆಗಿದೆ ಅಂತ ಅರ್ಥ.
ಸೊ ಅದಕ್ಕೆ ಉದ್ಗಿದ್ದು ಅಂತ ಹೇಳ್ತಾರಲ್ಲ, ಉದ್ಗದ.
ಅಲ್ಲ, ಜಾಸ್ತಿ ಆಗಿದೆ ಉದ್ಗದು.
ಸೊ ಅದನ್ನ ನೀವು ಫ್ಲಾಟಾಗಿ ಮಾಡಿರ್ತಾರೆ, ಇದು ಇಷ್ಟು ಎಕ್ಸ್ಟ್ರಾ ಆಗಿದೆ, ಹಂಗಾಗಿ ಅವ್ರು ಬಂದು ಸೇವನೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಪಾಡುಗವನು ಹೆಂಗ್ ಆಟಾಡ್ತಾವನು. ಏನು ಎಂಜಾಯ್ ಮಾಡ್ತಿದ್ಯಲ್ಲ ಒಬ್ನೇ?
ಎಡಿಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್.
ಅಲ್ವಾ ಡಾರ್ಲಿಂಗ್ಸ್? ಈಗ ನಾವು ಹೊರಡ್ತಾ ಇದ್ದೀವಿ. ಗಾಡಿ ರೆಡಿ ಇದೆ. ಈಶಾ ಎಲ್ಲ ಆಗ್ಲೇ ಹೋಗಿ ಕೂತ್ಬಿಟ್ಟಿದ್ದಾನೆ. ನಮ್ಗೆ ಕೋಪ ಇಲ್ಲ ತಾನೆ? ಹ್ಞೂ ಹ್ಞೂ ಕೋಪ ಇಲ್ಲ. ನೋಡಿ ಕಣಮ್ಮ, ಬಾಯ್ ಪಾಪ. ಎಲ್ಲ ಇಟ್ಕೊಂಡು ಚಾರ್ಜರು ಅದು ಇದೆಲ್ಲ. ಇವ್ರಿಗೆ ಇವ್ರ ಏಜ್ ಗೆಸ್ ಮಾಡಿ, ಗೆಸ್ ಮಾಡ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ. ಬಟ್ ನಿಮ್ಮ ಕೈಲಿ ಗೆಸ್ಸೇ ಮಾಡೋಕ್ಕಾಗಲ್ಲ ಅಂತ ನಾನು. ಗೆಸ್ ಮಾಡಿ, ಇವ್ರ ಏಜ್ ಗೆಸ್ ಮಾಡಿ. ಚಾಲೆಂಜ್, ಇದೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ ನಿಮಗೆ. ಬೈ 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 ಬಾಂಡ್ಲಿ, ಬಾಯ್ ಬಾಂಡ್ಲಿ. ಬಾಯ್ ಮಗನೆ. Bye, love you.
Sir sir sir.
Bye ಕಣೆ ಕಾವು.
ಸರ್.
ಹುಷಾರು. ಹೋ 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 ಹೋ, ಅಯ್ಯಪ್ಪ, ಬಾ ಚಿನ್ನು ಇಲ್ಲಿ. ಬಾಯ್.
1 2 3.
ಆರ್ಟಿಫಿಷಿಯಲ್ ಅದು. ನೆನ್ನೆ ಯಾರ್ದೋ ಬಿದ್ದೋಗಿರ್ಬೇಕು.
ಅಯ್ಯೋ, ಹೆಂಗೆ ಎಗರ್ತದ ನೋಡಿ ಅವನು. ಅಮ್ಮನವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಬಿಡಿ, ನಾನು ಮಾಡ್ಕೊಂಬರ್ತೀನಿ.
ಬಾಯ್ ಚಿನ್ನು.
ಓಕೆ, ಬಾಯ್ ಅಮ್ಮ. ಹಾಂ.
ಹುಷಾರು, ಟೈಮ್ ಸರಿಯಾಗಿ ಊಟ ಮಾಡು.
ಆಯ್ತು ಆಯ್ತು ಆಯ್ತು. ಹ್ಞೂ. ಈ ಅಡಿಗೆ ಹೋಗ್ಬಿಟ್ಟಿದ್ದಾನ ಅಪ್ಪ. ಬಾಯ್ ಪ. ಹುಷಾರು. ಹ್ಞೂ, ಬಾ. ಸೂರಿ ಇಂದ ಊಟನಾ?
ಮಾವ ಬಾಯ್ ಮಚ್ಚ.
ಬಾಯ್ ಮಚ್ಚ ಅಂತೆ. ಡಾರ್ಲಿಂಗ್ಸ್ ಹೇಳಿ, ಅವ್ರ ಏಜ್ ಹೇಳಿ ಡಾರ್ಲಿಂಗ್ಸ್, ನೋಡೋಣ. ಓಕೆ, ಬಾಯ್ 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 ಚಿನ್ನು. ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು. Flying kiss.
Bye bye bye. Okay. ಓ, ಇವನು ಅಲ್ಲಿಂದ ಏನು ಒದ್ದಾಡ್ತಾವನೆ, ಇಲ್ಲಿಂದ ಅಲ್ಲಿಂದ ಖುಷಿ ಆಗ್ಬಿಟ್ಟು. ಶಾಂಭವಿ ಗ್ಲಾಸ್.
ಊರ್ ಸುಬ್ಬಿ ತರ ಓಡಾಡ್ತಾವಳೆ.
ಶಾಂಭವಿ ಅಲ್ಲ? ಹ್ಞೂ, ಓಕೆ.
ತಗೊಳ್ಳಕ.
ನೀ ಏನ್ ತಿಂತಿದ್ಯಮ್ಮ?
ಕುರ್ಕುರೆ ಅಣ್ಣ.
ಓ, ಇವ್ರಿಗೆಲ್ಲ ಸ್ಪೆಷಲ್ ಆಗಿರೋದೆಲ್ಲ ಕೊಡ್ಸ್ಬಿಟ್ಟಿದ್ಯಾ?
ಏ, ಏನ್ ಬೇಕಾರೆ ತಗೊಳ್ಳಿ ಅಂತ.
ಕರೆಕ್ಟು. ಇಲ್ಲ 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 ಇಲ್ಲ, ಇದು ಪದ್ಮಂಗೆ ಈ ಥರ ಎಣ್ಣೆಲಿ ಕರ್ದಿರೋದು ಐಟಮ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತಲ್ವಾ? ಹ್ಞೂ ಅಣ್ಣ ಅಂತೆ. ಡಾರ್ಲಿಂಗ್ಸ್, ಫುಲ್ಲು ಬಗ್ಗಿ ಎಡಿಟಿಂಗ್ ಮಾಡ್ತಾ ಇದ್ನ, ತಲೆ ಎಲ್ಲ ಸುತ್ತಬಿಡ್ತು, ವಾಮಿಟ್ ಎಲ್ಲ ಬಂದಂಗೆ ಆಗೋಯ್ತು. ಮೌಲ್ಯ ಈಗ ನನ್ನ ರೇಗಿಸ್ತಾ ಇದ್ದಾಳೆ, ನೋಡು ನನಗೆ ದಿನಪೂರ್ತಿ ಹಿಂಗಿರುತ್ತೆ, ಸ್ವಲ್ಪ ಟ್ರಾವೆಲ್ಗೆ ಮಾಡಿದ್ದಕ್ಕೆ ಹಿಂಗಾಗ್ತಿದ್ಯಲ್ಲ ನಿನಗೆ. ಓಕೆ, ಮಧ್ಯೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಟ್ರಾವೆಲ್ ಮಾಡ್ತಾನೆ ಇದ್ದೀವಿ, ಹೊಟ್ಟೆ ಕಲಿಸ್ತದೆ, ಥೂ ತಲೆನೋವು. ಮೌಲ್ಯ ಈಗ ರೇಗಿಸೋಕೆ ಒಂದು ಚಾನ್ಸ್ ನನಗೆ. ಮಲಗಿದ್ದಾರೆ ನೋಡಿ ಇಲ್ಲಿ, ಮಲಗಿದ್ದಾರೆ ನೋಡಿ ಇಲ್ಲಿ. ಕೆಂಗರಿ ನನ್ನ ದೋಸ್ತನ ಕಳಿಸ್ತಾ ಇನ್ನು ಊಟಕ್ಕೆ ಬಾರು ಅಂತಂದ್ರೆ ಸಾಯ್ತಾನೆ. ನೋಡೋಣ ಯಾವ ಬರ್ತಾನೆ ಅಂತ ನೀವೇ ಸಾಕ್ಷಿ. ಆಮೇಲೆ ಹೇಳಿದ್ನಲ್ಲ ನಮ್ಮ ಹುಡುಗಂಗೆ,
ಮತ್ತೇನಾ?
ಮತ್ತೇನ ಅಲ್ಲ, ಅವ್ರಿಗೆ ಗೊತ್ತು. ಓಕೆ ಡಾರ್ಲಿಂಗ್, ಸಿ ಹಂಗಿರ.
ಬಾಯ್.
ಬಾಯ್ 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 ಬಾಯ್. ಹುಷಾರು,
ಹಾ.
ಬಾಯ್.
ಇವಾಗ ಅದು ಸೆಟ್ ಆಗಿದೆ ಚಿನ್ನು ಅಂತ. ಹೆಸರು ಅರ್ಧ ಕಾಲಕ್ಕೆ.
ಚಿನ್ನು ನಕುನ್ ಚಿನ್ನು.
ಕುತ್ಕ, ಇನ್ನ ಹೋಗ್ಬೇಕು. ಕೋಲ್ಡ್ ಆಗ್ಬಿಟ್ಟೈತಿ ಈಶಂಗೆ, ಚಳಿಗೆ.
ಚಳಿ ಕೋಲ್ಡ್ ಆಗ್ಬಿಟ್ಟೈತಂತೆ.
ಅವ್ವ ಕುತ್ಕೋ.
ಇವ್ರಿಗೆಲ್ಲ ಊಟ ಮಾಡ್ರು ಅಂತಂದ್ರೆ ಊರ್ಗೆ ಹೋಗಿ ಮಾಡ್ತಾರಂತೆ, ಊರಿಗೆ ಊಟವ.
ಊರ್ಗ.
ಹಾ, 2:30 ಆಯ್ತು. ಮತ್ತೆ ಕೈ ರುಚಿ ಚೆನ್ನಾಗಿರುತ್ತಾನೆ. ಪದ್ಮ ಫುಲ್ ಸೈಲೆಂಟ್. ನನಗೆ ಬೇಕು.
ನೀನ್ ಹೇರ್ ಸ್ಟೈಲ್ ನೋಡ್ಬಿಟ್ಟು ಎದರ್ಕೊಬಿಡ್ತಾಳೆ ನಿಮ್ಮ ಅಜ್ಜಿ. ಬಾ ಇಲ್ಲಿ ನೋಡ್ರಿ, ಇಲ್ಲಿ ಅಪ್ಪು ಅಪ್ಪು ಪಾಪ ಹಿಂಗ್ ಕೂರಿಸ್ಕೋಬೇಕಂತ, ಅಪ್ಪು ಹಿಂಗ್ ಕೂರಿಸ್ಕೋಬೇಕಂತ ಎಷ್ಟು ಪ್ರಯತ್ನ
ಎಷ್ಟು ಒಂಚೂರು ಓಪನ್ ಮಾಡಿದ್ರೆ, ವಿಂಡೋ ಓಪನ್ ಮಾಡು, ಇನ್ನು ಫುಲ್ ಓಪನ್ ಮಾಡು. ಎಷ್ಟು ಕಾಣುತ್ತೆ ನೋಡಿ ಈಗ.
ನೋಡಿ ಹೇರ್ ಸ್ಟೈಲ್
ಹೇರ್ ಸ್ಟೈಲ್ ನೋಡ್ರಪ್ಪ ನನ್ನ ಮಗಂದು. ಓ, ಮಾವ ಆಲ್ರೆಡಿ ಕಾಯ್ತಾವ್ರಲ್ಲಿ.
ನೋಡಪ್ಪ.
ಓಹೋ, ಇವನು ಓಡ್ದ ಮುಚ್ಚಕ್ಕೆ. ಯಾರದು? ಕನ್ಫ್ಯೂಷನ್ ನೋಡ್ತಾ ಇದ್ದಾನೆ.
ಮೈಸೂರದವರೇ ಮೈಸೂರಿಂದ ಬಂದರು. ಇದೇನೋ ಈ ಸರಿ ಲಾಂಗ್ ಜರ್ನಿ ಅನ್ಸ್ಬಿಡ್ತಮ್ಮ. ಅಜ್ಜಿ ಮನೆಗೆ ಬಂದು ಇನ್ನೊಂದ್ಸತಿ ಪೂಜೆನಾ? ಅಲ್ಲೆಲ್ಲ ಆಗಿದ್ದು ಸಾಲದ ಪೂಜೆ ನಿಂಗೆ. ಸೊ ಇಲ್ಲಿ ಡಾರ್ಲಿಂಗ್ಸ್, ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅತ್ತೆ ಮನೆಯಲ್ಲಿ ಈಗ ಮತ್ತೆ ನಾವು ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲ ಪ್ಯಾಕಿಂಗ್. ಈಗ ಸದ್ಯಕ್ಕೆ ಮೌಲ್ಯ ಇಲ್ಲೇ ಉಳ್ಕೊತಾಳೆ. ಅಲ್ಲಿ ಡಸ್ಟೆಲ್ಲ ಆಗಿರುತ್ತಲ್ಲ, ಸೊ ಎಲ್ಲ ಆನೆ ಇರ್ತಾನೆ, ಸುಮ್ಮನೆ ಬೇಡ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಅಲ್ಲಿ ಒಂದು ರೌಂಡ್ ಕ್ಲೀನ್ ಆದ ಮೇಲೆ ಮಾನವನ ಕರ್ಕೊಂಡು ಹೋಗೋ ಥರ ಪ್ಲಾನ್ ಈಗ. ಸೊ ಇದು ಮಿನಿ ಆ್ಯಂಡ್ ಚಿಕ್ಕ ವ್ಲಾಗ್ ಆಗಿರ್ಬೋದು ಮೋಸ್ಟ್ಲಿ. ಹೋಪ್ಸೋ ಇದನ್ನು ಇಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು. ಎನಿವೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.